ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು?
ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು ಅಂತಂದರೆ, ಸೈನ್ಸ್ ಪ್ರಕಾರ ತಗೊಂಡ್ರೆ ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ. ಅಥವಾ ಆಧ್ಯಾತ್ಮಿಕದಲ್ಲಿ ತೊಗೊಂಡ್ರೂ ಕೂಡ ಬ್ರಹ್ಮಾಂಡ ಹೇಗೆ ರಚನೆ ಆಯಿತು ಅಂಥೇಳಿ ಅದಕ್ಕೂ ಕೂಡ ಸಾಕ್ಷಿ ಆಧಾರಗಳು ಇಲ್ಲ. ಆದ್ರೂ ಕೂಡ ನಾವು ನಂಬಲೇಬೇಕು. ಯಾಕೆ ನಂಬಬೇಕು ಅಂತಂದರೆ, ಒಂದು ಅಗೋಚರವಾದಂತಹ ಅಖಂಡವಾದಂತಹ ಒಂದು ಚೈತನ್ಯ, ಆ ಶಿವಚೈತನ್ಯ, ಆ ನಿರಾಕಾರ ಶಿವನು ಈ ಜಗತ್ತನ್ನು ಬಹಳ ಸುಂದರವಾಗಿ ಸೃಷ್ಟಿಸಿ, ಬಹಳ ನಿಯಮಬದ್ಧವಾಗಿ, ಬಹಳ ಕ್ರಮಬದ್ಧವಾಗಿ ಈ ಜಗತ್ತನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಆ ಒಂದು ಶಕ್ತಿ ಇದೆ. ಆದ್ದರಿಂದ ಆ ಶಕ್ತಿಯೇ ಈ ಬ್ರಹ್ಮಾಂಡವನ್ನೆಲ್ಲವನ್ನು ಕೂಡ ರಚನೆ ಮಾಡಿದೆ ಅನ್ನುವಂಥದ್ದು ಆಧ್ಯಾತ್ಮಿಕ ತತ್ವಜ್ಞಾನಿಗಳ ನಿಲುವು. ಆದರೆ ಅದನ್ನು ಈ ಸೈನ್ಸ್ ಒಪ್ಪೋದಿಲ್ಲ, ಖಗೋಳಶಾಸ್ತ್ರ ಒಪ್ಪೋದಿಲ್ಲ. ಖಗೋಳಶಾಸ್ತ್ರ ಏನು ಹೇಳ್ತದೆ ಅಂತಂದರೆ, ಒಂದು ಬಿಗ್ ಬ್ಯಾಂಗ್ ಥಿಯರಿ ಅಂತ ಅದು ಕಂಡಿಡ್ಕೊಂಡಿದೆ. ಆ ಬಿಗ್ ಬ್ಯಾಂಗ್ ಥಿಯರಿನಲ್ಲಿ ಈ ಆಕಾಶ ಒಂದು ದೊಡ್ಡ ಸ್ಫೋಟಕ್ಕೆ ಒಳಗಾಯಿತು. ಆ ಸ್ಫೋಟ ಆದ ನಂತರ ಈ ಭೂಮಿ ಆಕಾಶಗಳು ಈ ಚರಾಚರಗಳಲ್ಲೂ ಎಲ್ಲವೂ ಕೂಡ ಸೃಷ್ಟಿಯಾಯಿತು. ಆ ಭೂಮಿ ಒಂದು ಸಲ ಸಿಡಿದು ಬಂದಂತಹ ಇದೊಂದು ಸಣ್ಣ ಭಾಗ ಸೂರ್ಯನಿಂದ ಸಿಡಿದು ಬಂತು. ನಾವು ನೋಡುವಂತಹ ಖಗೋಳದಲ್ಲಿರ್ತಕ್ಕಂಥ ಎಲ್ಲ ಕಾಯಗಳು, ಖಗೋಳ ಕಾಯಗಳು ಎಲ್ಲವೂ ಕೂಡ ಸೂರ್ಯನಿಂದ ಸಿಡಿದು ಬಂತು ಅಂಥೇಳಿ ಈ ಬಿಗ್ ಬ್ಯಾಂಗ್ ಥಿಯರಿ ಹೇಳ್ತದೆ ಸೈನ್ಸ್ ಅದು. ಆದರೆ ಅದನ್ನೇನು ಯಾರು ಫೋಟೋ ಇಟ್ಕೊಂಡಿದ್ರಾ ಅಥವಾ ಯಾವ್ದಾರ ವಿಡಿಯೋ ತೆಗೆದಿದ್ರೆ ಹೇಳಲಿಕ್ಕೆ? ಇಲ್ಲ. ಅದು ಒಂದು ಇಮ್ಯಾಜಿನೇಷನ್ನೇ, ಅದೇ ಒಂದು ಪಳೆಯುಕೆಗಳ ಆಧಾರದ ಮೇಲೆ ಹೇಳುವಂಥ ಮಾತು. ಆದರೆ ನಮ್ಮ ಋಷಿಗಳು, ನಮ್ಮ ಮುನಿಗಳು, ನಮ್ಮ ಶರಣರು, ನಮ್ಮ ಆಧ್ಯಾತ್ಮಿಕ ಜೀವಿಗಳು ಹೇಳ್ತಾರಲ್ಲ, ಅದನ್ನು ನಾವು ನಂಬಲೇಬೇಕು. ಯಾಕೆ ಅಂತಂದರೆ ಅವರು ಮನುಷ್ಯ ಜೀವಿಗಳಾಗಿ ಹೇಳುವುದಿಲ್ಲ, ಅವರು ಆತ್ಮಸ್ವರೂಪಿಗಳಾಗಿ ಹೇಳ್ತಾರೆ. ಆತ್ಮಸ್ವರೂಪಿಗಳಾಗಿ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಈ ಜಗತ್ತು, ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು, ಇಲ್ಲಿಯ ಚರಾಚರಗಳೆಲ್ಲ ಹೇಗೆ ಬಂತು ಅಂತಕ್ಕಂಥದ್ದನ್ನು ಅವರು ಬ್ರಹ್ಮಜ್ಞಾನ ಅಂತ ಹೇಳ್ತೀವಲ್ಲ, ಆ ಬ್ರಹ್ಮಜ್ಞಾನದ ಮುಖಾಂತರ ಹೇಳುವಂಥದ್ದು. ಅದಕ್ಕೆ ಸಾಕ್ಷ್ಯಾಧಾರಗಳು ಇಲ್ಲದೇ ಇದ್ರೂ ಕೂಡ ಜಗತ್ತು ಒಪ್ಪಲೇಬೇಕು, ಒಪ್ಪೇ ಒಪ್ಪುತ್ತೆ. ಹೀಗೆ ನಾವು ನಮ್ಮ ಈ ದಾರ್ಶನಿಕರು ಅಥವಾ ಜಗತ್ತಿನ ಧರ್ಮಗ್ರಂಥಗಳು, ಎಲ್ಲ ಧರ್ಮೀಯರ ಧರ್ಮಗ್ರಂಥಗಳು ಸಹ ಈ ಜಗತ್ತಿನ ಸೃಷ್ಟಿಯ, ಈ ಬ್ರಹ್ಮಾಂಡದ ಸೃಷ್ಟಿಯನ್ನು ಉಲ್ಲೇಖಿಸಿದ್ದಾವೆ, ಎಲ್ಲ ಕಡೆ ಉಲ್ಲೇಖಿಸಿದ್ದಾವೆ. ಆ ಉಲ್ಲೇಖದ ಪ್ರಕಾರ ಬೈಬಲ್ ಏನು ಹೇಳುತ್ತೆ ಅಂತಂದರೆ, ಯೆಹೋವನು, ಯೆಹೋವ ಅಂತಂದರೆ ನಿರಾಕಾರ ಪರಮಾತ್ಮ, ಆ ಯೆಹೋವನು ತನಗೆ ಇಚ್ಛಿಸಿದ ರೀತಿಯಲ್ಲಿ, ಅವನಿಗೆ ಯಾವ ರೀತಿ ಇಚ್ಛೆ ಬಂತೋ ಆ ರೀತಿಯಲ್ಲಿ ಈ ಜಗತ್ತನ್ನು ಸೃಷ್ಟಿ ಮಾಡ್ದ, ಈ ಚರಾಚರಗಳನ್ನು ಸೃಷ್ಟಿ ಮಾಡ್ದ. ಅವನು ಸೃಷ್ಟಿಕರ್ತ, ಅವನಿಂದಲೇ ಈ ಜಗತ್ತು, ಈ ಸೂರ್ಯ, ಈ ಚಂದ್ರ, ಈ ಭೂಮಿ, ಈ ಆಕಾಶ ಎಲ್ಲವೂ ಕೂಡ ಅವನ ಸೃಷ್ಟಿ ಎಂಬುದಾಗಿ ಬೈಬಲ್ ಹೇಳ್ತದೆ. ಅದನ್ನೇ ಕುರಾನ್ ಕೂಡ ರಿಪೀಟ್ ಮಾಡುತ್ತೆ. Same same to same Quran ಕೂಡ ಹೇಳುತ್ತೆ, ಅಲ್ಲಾಹನು ತನಗೆ ಇಚ್ಛಿಸಿದ್ದನ್ನು, ತಾನು ಇಚ್ಛಿಸಿದ್ದನ್ನು ಬಹಳ ಸುಂದರವಾಗಿ, ಕ್ರಮಬದ್ಧವಾಗಿ, ನಿಯಮಬದ್ಧವಾಗಿ ಈ ಚರಾಚರಗಳನ್ನು ಸೃಷ್ಟಿ ಮಾಡಿದ್ದಾನೆ ಅಲ್ಲಾಹನು ಅಂತ ಹೇಳ್ತಾನೆ. ಅದೇ ಯೆಹೋವ ಮತ್ತು ಅಲ್ಲಾಹನ ಸರಿಸಮಾನವಾದಂಥ ಪದ ನಮ್ಮ ಭಾರತ ದೇಶದಲ್ಲಿ ಯಾವುದಪ್ಪ ಅಂತಂದರೆ ಶಿವ. ಶಿವ ಅಂತಕ್ಕಂಥದ್ದು ನಿರಾಕಾರ ತತ್ವ. ಶಿವ ಅಂತಂದರೆ ಪಾರ್ವತಿ ಪತಿ ಅಲ್ಲ. ಆ ನಿರಾಕಾರ ಶಿವ, ಆ ನಿರಾಕಾರ ಶಿವನನ್ನು ನಂಬಿದಂತಹ ನಮ್ಮ ಶರಣರು ಏನು ಹೇಳ್ತಾರೆ ಅಂತಂದರೆ, ಅವರು ಕೂಡ ಅದನ್ನೇ ಹೇಳ್ತಾರೆ. ಅವರು ಕೂಡ ಶಿವನು ಅವನ ವಿನೋದಕ್ಕೆ ಈ ಜಗತ್ತನ್ನು ಸೃಷ್ಟಿಸಿದ. ಈ ಜಗತ್ತು ಹೇಗಿದೆಯಪ್ಪ ಅಂತಂತಂದರೆ, ಈ ಜಗತ್ತಿಗೆ ನಾವು ಬ್ರಹ್ಮಾಂಡ ಅಂತ ಕರಿತೀವಿ. ಆ ಬ್ರಹ್ಮಾಂಡ ಹೇಗಿದೆ ಅಂತಂತಂದರೆ ಎಲ್ಲರೂ ಹೇಳ್ತಾರೆ ಅದೊಂದು ಬಯಲು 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 ಅಂತ ಹೇಳ್ತಾರೆ. ಅದು ಸಪ್ತ ಗಗನಗಳಿದ್ದಾವೆ ಅಂತ ಹೇಳ್ಬಿಟ್ಟು ಕುರಾನ್ ಹೇಳ್ತದೆ. ಸಪ್ತ ಗಗನಗಳ ಒಳಗೊಂಡಂತಹ ಒಂದು ದೊಡ್ಡ ಸೃಷ್ಟಿ ಅಂತ ಹೇಳ್ತಾರೆ. ಆ ದೊಡ್ಡ ಸೃಷ್ಟಿ, ಆ ದೊಡ್ಡ ಬೌಂಡ್ರಿಗೆ ಒಂದು ಆಕಾರವನ್ನು ಕೊಟ್ಟೋರು ನಮ್ಮ ಬಸವಾದಿ ಶಿವಶರಣರು ಮತ್ತು ಶೈವರು. ಶೈವರು ಮೊದಲು ಲಿಂಗವನ್ನು ಕೊಟ್ಟರು. ಆ ಲಿಂಗ ಬ್ರಹ್ಮಾಂಡದ ಪ್ರತೀಕ, ಬ್ರಹ್ಮಾಂಡದ ಪ್ರತಿರೂಪ, ಬ್ರಹ್ಮಾಂಡದ ಜೆರಾಕ್ಸು ಅಂತ ಹೇಳಿದ್ರು. ಈ ಬ್ರಹ್ಮಾಂಡದ ಲಿಂಗದ ಆಕಾರದಲ್ಲಿದೆ. ಆದ್ದರಿಂದ ಲಿಂಗವನ್ನು ನಾವು ಪೂಜೆ ಮಾಡುವುದರಿಂದ ಈ ಬ್ರಹ್ಮಾಂಡವನ್ನೇ ನಾವು ಪೂಜೆ ಮಾಡಬಹುದು. ಯಾಕೆ ಬ್ರಹ್ಮಾಂಡವನ್ನು ಪೂಜೆ ಮಾಡಬೇಕು ಅಂತಂದರೆ, ಬ್ರಹ್ಮಾಂಡದಲ್ಲಿ ನಿರಾಕಾರ ತತ್ವವಾಗಿರ್ತಕ್ಕಂಥ, ಜಂಗಮ ಸ್ವರೂಪವಾಗಿರ್ತಕ್ಕಂಥ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆ ಶಿವನನ್ನು ನಾವು ಈ ಲಿಂಗದಲ್ಲಿ ಕಾಣಬಹುದು ಅಂತ ಹೇಳಿ ಜ್ಯೋತಿರ್ಲಿಂಗಗಳನ್ನು ತಯಾರು ಮಾಡಿದ್ರು. ಜ್ಯೋತಿ ಪ್ಲಸ್ ಲಿಂಗ, ಆ ಜ್ಯೋತಿ ಆ ಜ್ಯೋತಿ ಪ್ಲಸ್ ಲಿಂಗ ಅಂದರೆ ಬ್ರಹ್ಮಾಂಡದ ಆಕಾರದಲ್ಲಿರ್ತಕ್ಕಂಥ ಲಿಂಗದಲ್ಲಿ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಶಿವನನ್ನು ಏಕಮಾತ್ರದಲ್ಲಿ ಅವರು ಕಾಣಲು ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿ ಅವರು ಪ್ರಥಮವಾಗಿ ದೇವರನ್ನು ಕಾಣುವಂತಹ ಪ್ರಯತ್ನವನ್ನು ಶೈವರು ಕಾಣ್ತಾರೆ. ನಂತರ ಶರಣರು ಅದೇ ಲಿಂಗವನ್ನು ಅವರು ಚುಳುಕಾಗಿಸಿ ಅವರು ಇಷ್ಟಲಿಂಗಗಳನ್ನಾಗಿ ಮಾಡಿ ತಮ್ಮ ಕೈನಲ್ಲಿಟ್ಟುಕೊಂಡು ಆ ನಿರಾಕಾರ ಪರಮಾತ್ಮನ ಸಾಕಾರ ಕುರುಹುವಾಗಿರ್ತಕ್ಕಂಥ ಲಿಂಗಗಳನ್ನು ಮಾಡಿಕೊಂಡು ಅವರು ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ದೇವರನ್ನು ಅಂಗೈಯಲ್ಲಿಟ್ಕೊಂಡು ಪೂಜೆ ಮಾಡಿದವರು ನಮ್ಮ ಶರಣರು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಬ್ರಹ್ಮಾಂಡಕ್ಕೆ ನಮ್ಮ ಶರಣರು ಯಾರೂ ಕೊಡದೇ ಇದ್ರೂ ಕೂಡ ಈ ಬ್ರಹ್ಮಾಂಡಕ್ಕೆ ಒಂದು ಆಕಾರವನ್ನು, ನಿರಾಕಾರವಾಗಿರ್ತಕ್ಕಂಥ ಬ್ರಹ್ಮಾಂಡಕ್ಕೆ ಸಾಕಾರದ ಕುರುಹಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ಅಥವಾ ನಮ್ಮ ಶೈವರು ಲಿಂಗ ಸ್ವರೂ ಲಿಂಗವನ್ನು ಇಲ್ಲಿ ಭಾರತ ದೇಶದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದರೆ ಭಾರತ ದೇಶವನ್ನು ಬಿಟ್ಟು ಬೇರೆ ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ನಿರಾಕಾರ ಪರಮಾತ್ಮನನ್ನು ನಿರಾಕಾರವಾಗಲೇ ಅವರು ಸಾಕಾರಗೊಳಿಸ್ಕೊಳ್ತಾ ಇದ್ದಾರೆ. ನಿರಾಕಾರವಾಗಿ ಅವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ನಿರಾಕಾರವಾಗಿ ಅವರು ಪ್ರೇಯರ್ ಮಾಡ್ತಾ ಇದ್ದಾರೆ. ಇಲ್ಲಿ ಭಾರತ ದೇಶದಲ್ಲಿ ನಮ್ಮ ಶೈವರು ಮತ್ತು ನಮ್ಮ ಶರಣರು ಆ ನಿರಾಕಾರ ಪರಮಾತ್ಮನ ಬ್ರಹ್ಮಾಂಡದ ಸ್ವರೂಪವನ್ನು ಲಿಂಗದ ರೂಪದಲ್ಲಿ ನಾವು ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ಲಿಂಗವನ್ನೂ ಕೂಡ ಮರೆತು ಅನೇಕ ದೇವತೆಗಳನ್ನು ಇಲ್ಲಿ ಪೂಜೆ ಮಾಡುವಂತಹ ಪದ್ಧತಿ ನಮ್ಮ ಭಾರತ ದೇಶದಲ್ಲಿ ಹುಟ್ಕೊಂಡಿದೆ. ಅದು ನಮ್ಮ ಸೃಷ್ಟಿಯ ನಾವೇ ಉತ್ಪತ್ತಿ ಮಾಡಿಕೊಂಡಿರ್ತಕ್ಕಂಥ ಅನೇಕ ದೇವರ ಮೂರ್ತಿ ಅಂದರೆ ದೇವತಾ ಮೂರ್ತಿಗಳನ್ನು ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೇನೇ ಇದ್ರೂ ಕೂಡ ಬ್ರಹ್ಮಾಂಡ ಹೇಗೆ ರಚನೆ ಆಯಿತು ಅಂತಕ್ಕಂಥದ್ದನ್ನು ನಾವು ಅನೇಕ ನಮ್ಮ ಶರಣರು ಕೂಡ ಹೇಳ್ತಾ ಬಂದಿದ್ದಾರೆ. ಅದು ಒಂದು ನಾದ, ಬಿಂದು, ಕಲೆ ಈ ರೂಪದಲ್ಲಿ ಮೊದಲು ಸೃಷ್ಟಿಕರ್ತ ಶಿವ ಪ್ರಾರಂಭ ಮಾಡ್ದ. ಒಂದು ನಾದ ಹುಟ್ಕೊಳ್ತು. ಈ ಬಯಲು, ಈ ಬ್ರಹ್ಮಾಂಡ ಅಂತಕ್ಕಂಥ ಬಯಲಿನಲ್ಲಿ ಏನೇನೂ ಇರಲಿಲ್ಲ, ಇದು ಬಟ್ಟ ಬಯಲು. ಈ ಬ್ರಹ್ಮಾಂಡ ಅಂತಕ್ಕಂಥ ಬಟ್ಟ ಬಯಲಲ್ಲಿ ಮೊದಲು ಒಂದು ಓಂಕಾರ ಅಂತಕ್ಕಂಥ ಒಂದು ನಾದ ಹುಟ್ಕೊಳ್ತು, ನಂತರ ಒಂದು ಬಿಂದು, ಒಂದು ಬೆಳಕ ಹುಟ್ಕೊಳ್ತು, ನಂತರ ಒಂದು ಕಲೆ, ಒಂದು ಆಕಾರ ಹುಟ್ಕೊಳ್ತು, ನಂತರ ಅಕಾರ, ಉಕಾರ, ಮಕಾರ ಅವೆಲ್ಲವೂ ಉತ್ಪಾದನೆಯಾಗಿ ಅದರ ಪ್ರಾಡಕ್ಟೇ ಓಂಕಾರ ಪ್ರಣವ ಆಯಿತು. ಆ ಓಂಕಾರ ಪ್ರಣವ ಅಲೆಗಳು ಹೋಗ್ತಾ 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 ಈ ಬ್ರಹ್ಮಾಂಡದ ಹಂಚು ಹಂಚುಗೆ ಹೋಗಿ ಅದು ಈ ಲಿಂಗದ ರೂಪದಲ್ಲಿ ತಾಳಿ ನಿಂತ್ಕೊಳ್ತು. ಅದಕ್ಕೆ ಒಂದು ಬೌಂಡ್ರಿ ಹಾಕಿದ್ರೆ ಇದು ಬ್ರಹ್ಮಾಂಡ ಅಂದರೆ ಲಿಂಗದ ರೂಪದಲ್ಲಿರ್ತಕ್ಕಂಥ ಈ ಬ್ರಹ್ಮಾಂಡ, ಆ ಓಂಕಾರದ ಅಲೆಗಳು ಹೋಗಿ ಆ ಬ್ರಹ್ಮಾಂಡ, ನಿರಾಕಾರ ಬ್ರಹ್ಮಾಂಡವೇ ಗಟ್ಟಿಗೊಂಡಂತಹ ರೂಪವನ್ನು ತಾಳ್ತು ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಆದರೆ ಇಂಥ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ದೇವರು ಆ ದೇವರು ನಾವು ಆ ದೇವರು ಯಾರು ಅಂತ ತಿಳ್ಕೊಂಡಿಲ್ಲ. ಈ ಜಗತ್ತನ್ನು, ಈ ತ್ರೈಲೋಕದೊಡೆಯ ತ್ರೈ ಜಗದ ಕರ್ತ, ಈ ಸಪ್ತ ಗಗನಗಳನ್ನು, ಈ ಚರಾಚರಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ, ಈ ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ಶತಕೋಟಿ ಜೀವರಾಶಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ದೇವರನ್ನು ನಾವು ಇವತ್ತು ಮರೆತು ಬಿಟ್ಟಿದ್ದೀವಿ. ನಾವು ನಮ್ಮ ಮನೋಇಚ್ಛೆ ದೇವತೆಗಳನ್ನು ಪೂಜೆ ಪ್ರಾರಂಭ ಮಾಡಿದ್ದೀವಿ. ಆ ದೇವತೆಗಳಿಗೆ ಗುಡಿ ಕಟ್ತಾ ಇದ್ದೀವಿ, ದೇವತೆಗಳಿಗೆ ಅಭಿಷೇಕಗಳನ್ನ ಮಾಡ್ತೀವಿ, ದೇವತೆಗಳಿಗೆ ಅನ್ನ ಆಹಾರ ಪಾನೀಯಗಳನ್ನು ಪ್ರಸಾದ ರೂಪದಲ್ಲಿ ನಾವು ಕೊಡ್ತೀವಿ. ಆದರೆ ಆ ನಿರಾಕಾರ ಪರಮಾತ್ಮ ಶಿವ ಸೃಷ್ಟಿಕರ್ತನನ್ನು ನಾವು ಮರ್ತೇ ಬಿಟ್ಟಿದ್ದೀವಿ. ನೋಡಿ, ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ಆ ದೇವತೆಗಳು ಈ ಜಗತ್ತಿನಲ್ಲಿ, ಈ ಬ್ರಹ್ಮಾಂಡದಲ್ಲಿ, ಈ ಸೃಷ್ಟಿಯಲ್ಲಿ ಒಂದು ನೊಣವನ್ನು ಕೂಡ ಅವರು ಸೃಷ್ಟಿಸಿಲ್ಲ, ಒಂದು ಸೊಳ್ಳೆಯನ್ನು ಸಹ ಅವರು ಸೃಷ್ಟಿಸಿಲ್ಲ. ಅಂತಹ ದೇವತೆಗಳನ್ನು ನಾವು ದೇವರು ಅಂತ ತಿಳ್ಕೊಂಡು ಪೂಜೆ ಮಾಡ್ತಾ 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 ಆ ನಿರಾಕಾರ ಪರಮಾತ್ಮ ಶಿವನನ್ನೇ ಮರೆತು ಬಿಟ್ಟಿರ್ತಕ್ಕಂಥದ್ದು ಮನುಷ್ಯನ ಅತಿ ದೊಡ್ಡ ಪ್ರಮಾದ ಆಗಿದೆ. ಇಲ್ಲಿ ನಮ್ಮ ಶರಣರು ಯಾವ ರೀತಿ ಈ ಬ್ರಹ್ಮಾಂಡ ಸೃಷ್ಟಿಯಾಯಿತು ಅಂತಕ್ಕಂಥದ್ದನ್ನು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ ಒಂದು ವಚನದಲ್ಲಿ. ಯಡಿಯೂರು ಸಿದ್ಧಲಿಂಗೇಶ್ವರರು ಅವರು ಬಹುತೇಕ ಅವರು ಹೇಳಿರ್ತಕ್ಕಂಥವೆಲ್ಲವೂ ಕೂಡ ಖಗೋಳಶಾಸ್ತ್ರನೇ ಹೇಳಿದ್ದಾರೆ, ಬ್ರಹ್ಮಾಂಡನೇ ಹೇಳಿದ್ದಾರೆ. ಈ ಜಗತ್ತಿನ ಸೃಷ್ಟಿನ ಚರಾಚರಗಳ ಸೃಷ್ಟಿಯ ರಹಸ್ಯವನ್ನು ಹೇಳ್ತಾ ಹೋಗ್ತಾರೆ. ಅವರು ಖಗೋಳ ಶಾಸ್ತ್ರದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಪ್ರವೀಣರು. ಅವರ ವಚನದಲ್ಲಿ ಒಂದು ಕಡೆ ಹೇಳ್ತಾರೆ, ಈ ಸೃಷ್ಟಿ ಹೇಗಾಯಿತು ಅಂತಂದರೆ, ಶಿವ ಎಂದರೆ ಪರ ಪರಬ್ರಹ್ಮದ ನಾಮ. ಆ ಶಿವನಿಂದ ಆತ್ಮ ಜನನವಾಯಿತು. ಆತ್ಮನಿಂದ ಆತ್ಮನ ನಂತರ ಆಕಾಶ ಹುಟ್ಟಿತ್ತು. ಆಕಾಶದ ನಂತರ ವಾಯು ಜನಿಸಿತ್ತು. ವಾಯುವಿನಿಂದ ಅಗ್ನಿ ಹುಟ್ಟಿತ್ತು. ಅಗ್ನಿಯಿಂದ ಹಪ್ಪು ಹುಟ್ಟಿತ್ತು. ಹಪ್ಪು ಅಂದರೆ ನೀರು. ಹಪ್ಪುವಿನಿಂದ ಪೃಥ್ವಿ ಹುಟ್ಟಿತ್ತು, ಅಂದರೆ ಭೂಮಿ, ಭೂಮಿ ಹುಟ್ಟಿತ್ತು. ಇಂತೆಲ್ಲವೂ ಶಿವನ ಮುಖದಿಂದ ಹುಟ್ಟಿದ್ದವು. ಇದು ತುಂಬ ದೊಡ್ಡ ವಚನ. ಆ ವಚನದ ಅತ್ಯಂತ ಸಂಕ್ಷಿಪ್ತ ಸಾರಾಂಶ ಇದು. ಶಿವ ಎಂದರೆ ಪರಬ್ರಹ್ಮನ ನಾಮ. ಶಿವನಿಂದ ಆತ್ಮದ ಜನನ, ಆತ್ಮದ ನಂತರ ಆಕಾಶ ಹುಟ್ಟಿತ್ತು, ಆಕಾಶದ ನಂತರ ವಾಯು ಜನಿಸಿತ್ತು, ವಾಯುವಿನ ನಂತರ ಅಗ್ನಿ ಹುಟ್ಟಿತ್ತು, ಅಗ್ನಿಯಿಂದ ಹಪ್ಪು ಹುಟ್ಟಿತ್ತು, ಹಪ್ಪುವಿನಿಂದ ಪೃಥ್ವಿ ಹುಟ್ಟಿತ್ತು. ಇವೆಲ್ಲವನ್ನು ಶಿವನ ಮುಖದಿಂದ ಹುಟ್ಟಿತ್ತು ಅಂತಂದರೆ ಪಂಚತತ್ವಗಳು. ಮೊದಲು ಇಲ್ಲಿ ಒಂದು ಆತ್ಮವನ್ನು ಪರಮಾತ್ಮ ಮೊದಲು ಸೃಷ್ಟಿಸಿದ ಮಣ್ಣಿನಿಂದ ಅಂತಕ್ಕಂಥದ್ದನ್ನು ಬೈಬಲ್ಲು, ಕುರಾನು, ಭಗವದ್ಗೀತೆ ಮತ್ತು ನಮ್ಮ ಶರಣರ ವಚನಶಾಸ್ತ್ರ ಎಲ್ಲವೂ ಕೂಡ ಒಪ್ಕೊಳ್ತವೆ. ಮೊದಲು ಪರಮಾತ್ಮ ನಿರಾಕಾರ ಶಿವ ಈ ಮಣ್ಣಿನಿಂದ ಒಂದು ಗೊಂಬೆಯನ್ನು ತಯಾರು ಮಾಡ್ದ, ಮಣ್ಣಿನ ಗೊಂಬೆಯನ್ನು ತಯಾರು ಮಾಡ್ದ. ಅದಕ್ಕೆ ಆತ್ಮವನ್ನು ತುಂಬಿದ, ಆತ್ಮ ಅನ್ನುವಂಥ ಚೈತನ್ಯವನ್ನು ತುಂಬಿದ. ಆತ್ಮ ಅಂತ ಆ ಚೈತನ್ಯದ ಜೊತೆಗೆ ಇನ್ನೊಂದು ಬೊಂಬೆಯನ್ನು ಸೃಷ್ಟಿ ಮಾಡಿದ. ಒಂದು ಗೊಂಬೆಯನ್ನು ಹೆಣ್ಣಾಗಿ ಮಾಡಿದ, ಮತ್ತೊಂದು ಗೊಂಬೆಯನ್ನು ಗಂಡಾಗಿ ಮಾಡಿದ. ಆ ಹೆಣ್ಣು ಮತ್ತು ಗಂಡು ಎರಡಕ್ಕೂ ಆತ್ಮವನ್ನು ತುಂಬಿ ಆ ಇಬ್ಬರ ಮಿಲನ ದ್ರವದಿಂದ ಜಗತ್ತಿನ ಸೃಷ್ಟಿಯನ್ನು ಪ್ರಾರಂಭ ಮಾಡ್ದ ಅಂತ ಹೇಳಿ ಎಲ್ಲ ಧರ್ಮಗ್ರಂಥಗಳು ಕೂಡ ಈ ಜಗತ್ತಿನಲ್ಲಿ ಮೊದಲು ಹೇಗೆ ಸೃಷ್ಟಿಯಾಯಿತು ಈ ಜೀವಕೋಟಿ ಅಂತಕ್ಕಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತವೆ. ಅದರಂತೆಯೇ ಇಲ್ಲೂ ಕೂಡ ನಮ್ಮ ವಚನಕಾರರನ್ನು ಸಹ ಹೇಳ್ತಾರೆ. ನಮ್ಮ ಷಣ್ಮುಖ ಶಿವಯೋಗಿಗಳು ಅವರು ವಚನದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಶಿವನ ಸ್ವಲೀಲೆಯಿಂದ ಜಗದ ಲೀಲಾ ವೈಭವಗಳ ನಡೆಸಬೇಕೆಂದು ನಿಮ್ಮಲ್ಲಿ ನೆನಹು ತೋರಲು ಆ ನೆನಹು ನಿರ್ಧರಿಸಿ ಚಿತ್ತೆನಿಸಿತ್ತು. ಆ ಚಿತ್ತಿನಿಂದ ಚಿನ್ನಾದ ಚಿದ್ಬಿಂದು ಚಿತ್ಕಳೆಗಳು ಒಡೆದವು. ಆ ಚಿನ್ನಾದ ಚಿತ್ಬಿಂದು ಚಿತ್ಕಳೆ ಆ ಮೂಲ ಚಿತ್ತು ಸಹಜವಾಗಿ ಗಟ್ಟಿಗೊಂಡು ಅಖಂಡ ಗೋಳಾಕಾರವಾದ ತೇಜೋಮೂರ್ತಿಯಪ್ಪ ಮಹಾಲಿಂಗವಾಗಿತ್ತು. ಆ ಮಹಾಲಿಂಗವೇ ಪಂಚಮುಖವನೈದಿಹ ಸದಾಶಿವನೆಂದ ಎನಿಸಿತ್ತು. ಆ ಸದಾಶಿವನಿಂದೇ ಬ್ರಹ್ಮ ವಿಷ್ಣು ರುದ್ರರೆಂಬ ತ್ರಿಮೂರ್ತಿಗಳು ಉದಯಿಸಿದರು. ಆ ತ್ರೈಮೂರ್ತಿಗಳಿಂದೇ ಸ್ವರ್ಗ ಮರ್ತ್ಯ ಪಾತಾಳವೆಂಬ ತ್ರೈಲೋಕಗಳು ಜನಿಸಿದವು. ಆ ತ್ರೈಲೋಕಗಳ ಮಧ್ಯದಲ್ಲಿ ಚರಾಚರ ಹೆಣ್ಣು ಗಂಡು ನಾಮ ರೂಪ ಕ್ರಿಯಾದಿ ಸಕಲ ವಿಸ್ತಾರವಾಯಿತು. ಇಂತೆಂದಿಗೂ ನಿಮ್ಮ ನೆನಹು ಮಾತ್ರದಿಂದ ಆಯಿತಯ್ಯ ಅಖಂಡೇಶ್ವರ. ಈ ವಚನ ಬಹಳ ಚೆನ್ನಾಗಿ ಷಣ್ಮುಖ ಶಿವಯೋಗಿಗಳು ಯಾವ ರೀತಿ ಶಿವನಿಗೆ ತನ್ನ ಸಂಕಲ್ಪ ಬಂತು, ಒಂದು ಜಗತ್ತನ್ನು ಸೃಷ್ಟಿ ಮಾಡಬೇಕಂತ ಹೇಳಿ ಶಿವನಿಗೆ ಸಂಕಲ್ಪ ಬಂದಾಗ ಅವನು ತನ್ನ ಲೀಲಾ ವೈಭವಗಳನ್ನು ತೋರಿಸಲು ನೆನಹು ಮಾತ್ರದಲ್ಲೇ ಈ ಜಗತ್ತನ್ನು ಅವನು ಸೃಷ್ಟಿಸಿದ. ಆ ಸೃಷ್ಟಿಸಿದಂತಹ ಅಖಂಡ ಗೋಳಾಕಾರ ತೋ ತೇಜೋಮೂರ್ತಿಯಪ್ಪ ಆ ಮಹಾಲಿಂಗ ಘನವು ಸೃಷ್ಟಿಯಾಯಿತು. ಆ ಮಹಾಲಿಂಗ ಘನವೇ ಪಂಚಮುಖ ವೈದಿಕ ಸದಾಶಿವನೆಂದೆನಿಸಿತ್ತು. ಸದಾಶಿವನಿಂದ ವಿಷ್ಣು, ಬ್ರಹ್ಮ, ರುದ್ರರೆಂಬ ತ್ರೈಮೂರ್ತಿಗಳು ಉದಯಿಸಿದರು. ಆ ತ್ರೈಮೂರ್ತಿಗಳ ನಂತರ ತ್ರೈಲೋಕಗಳು, ಜಗಗಳು ಉದ್ ಉದ್ಭವಿಸಿದವು. ಸ್ವರ್ಗ, ಮರ್ತ್ಯ, ಪಾತಾಳವೆಂಬ ತ್ರೈಲೋಕಗಳು ಜನಿಸಿ ಆ ತ್ರೈಲೋಕಗಳ ಮಧ್ಯದಲ್ಲಿ ಚರಾಚರವೆಂಬ ಹೆಣ್ಣು ಗಂಡು ಎನ್ನುವಂತಹ ನಾಮ ರೂಪ ಕ್ರಿಯಾದಿ ಸಕಲ ವಿಸ್ತಾರವಾಯಿತು. ಇಂತಿವೆಲ್ಲವೂ ನಿಮ್ಮ ನೆನಹು ಮಾತ್ರದಿಂದಲೇ ಆಗಿತ್ತಯ್ಯ ಅಖಂಡೇಶ್ವರ. ಪರಮಾತ್ಮ ಶಿವನು ಯಾವ ರೀತಿ ಈ ಜಗತ್ತನ್ನು ಸೃಷ್ಟಿಸಿ ಒಂದು ಹೆಣ್ಣು ಒಂದು ಗಂಡು ಅನ್ನುವಂತಹ ಒಂದು ಮೂಲ ಮೂಲ ಪುರುಷರನ್ನು ಆದಮ್ಸ್ ಅಂತ ಹೇಳ್ತಾರೆ. ಆದಮ್ಸ್ ಅಂತ ಹೇಳಿಬಿಟ್ಟು ಕ್ರಿಶ್ಚಿಯನ್ರು ಮತ್ತು ಮುಸಲ್ಮಾನರು ಆದಮ್ಸ್ ಅಂತ ಹೇಳ್ತಾರೆ. ಅಂತಹ ಒಂದು ಮೂಲ ಪುರುಷನಿಂದಲೇ ಈ ಜಗತ್ತು ಸೃಷ್ಟಿಯಾಯಿತು ಅಂತಕ್ಕಂಥದ್ದನ್ನು ನಮ್ಮ ವಚನಶಾಸ್ತ್ರಕಾರರನ್ನು ಸಹ ಹೇಳ್ತಾ ಇದ್ದಾರೆ. ಹೀಗೆ ಬ್ರಹ್ಮಾಂಡದ ಸೃಷ್ಟಿ ಪರಮಾತ್ಮ ನಿರಾಕಾರ ಶಿವನಿಂದಲೇ ಆಯಿತು. ಆ ನಿರಾಕಾರ ಶಿವನನ್ನು ಬೇರೆಯವರು ಅಲ್ಲಾ ಯೆಹೋವ ಅಂತ ಕರ್ಕೊಂಡ್ರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಎಲ್ ಅಲ್ಲಾ ಮತ್ತು ಯೆಹೋವನಿಗೆ ಸರಿಸಮಾನವಾದ ಪದ ಅಂತಂದರೆ ನಿರಾಕಾರ ಶಿವ. ಆದರೆ ನಿರಾಕಾರ ಶಿವನನ್ನು ನಾವು ನಿರಾಕಾರ ಅಂತಲೇ ಕರಿಬೇಕೇ ಹೊರತು ನಿರಾಕಾರ ಶಿವನಿಗೆ ವ್ಯಕ್ತಿ ರೂಪದ ವ್ಯಕ್ತಿ ರೂಪವನ್ನು ಕೊಡಬಾರ್ದು, ಲಿಂಗಕ್ಕೆ ವ್ಯಕ್ತಿ ರೂಪದ ಮುಖವಾಡಗಳನ್ನು ಸಹ ಹಾಕಬಾರ್ದು. ಆದ್ದರಿಂದ ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು ಅನ್ನುವಂತಹ ಈ ಒಂದು ಅದ್ಭುತವಾದಂತಹ ರಹಸ್ಯವನ್ನು ಎಲ್ಲ ಧರ್ಮಗ್ರಂಥಗಳು ಹೇಳಿರುವ ರೀತಿಯಲ್ಲೇ ನಮ್ಮ ವಚನದ ವಚನಶಾಸ್ತ್ರಕಾರರನ್ನು ಸಹ ಹೇಳಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟೀಕರಣ ಆಗಿದೆ.